ಓಂ ಶ್ರೀ ರಾಘವೇಂದ್ರಾಯ ನಮಃ.
ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಉಗ್ರವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನರಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಕ್ಷೇತ್ರಾಭಿಮಾನಿ ದೇವತೆ ಆಗಿರ್ತಕ್ಕಂಥ ಜ್ವಾಲಾಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರು, ನವ ನರಸಿಂಹದೇವರು, ಸಾಕ್ಷಾತ್ ಮುಖ್ಯ ಪ್ರಾಣದೇವರು ರಾಘವೇಂದ್ರ ಸ್ವಾಮಿಗಳು ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಯರ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, ರಾಯರ ಮೂರು ಮೂರ್ತಿಗೆ ಇರ್ತಕ್ಕಂಥ ಈ ಕ್ಷೇತ್ರ, 48 ಸಾಲಿಗ್ರಾಮ ಇರ್ತಕ್ಕಂಥ ಈ ಕ್ಷೇತ್ರದಲ್ಲಿ ಸಾಕ್ಷಾತ್ ಗುರುಗಳಾಗಿರ್ತಕ್ಕಂಥ ನಮ್ಮ ನಿಮ್ಮ ಗುರುಗಳು ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಒಳ್ಳೆಯ ಆರೋಗ್ಯವನ್ನು, ಭಾಗ್ಯವನ್ನು, ಧನಧಾನ್ಯಗಳನ್ನು ಕೊಟ್ಟು ಚೆನ್ನಾಗಿ ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಯಾರೋ ಪ್ರಶ್ನೆ ಕೇಳಿದ್ದೀರಾ, ಭಾಳ ಬಡತನ ಇದೆ, ಆ ಬಡತನ ಇದ್ರೂ ಮನೆಯಲ್ಲಿ ಸಂಸಾರದಲ್ಲಿ ಭಾಳ ತೊಂದರೆ ಆಗ್ತಾಯಿದೆ, ಗಂಡನೇ ಬಡತನದಿಂದ ಗಂಡನೇ ಬೇರೆ ಆಗ್ತಾ ಇದ್ದಾನೆ, ಮಕ್ಕಳೇ ಬೇರೆ ಆಗ್ತಾಯಿದ್ದಾರೆ, ಹೆಂಡ್ತಿನೇ ಬೇರೆ ಆಗ್ತಾ ಇದ್ದಾರೆ ಅಂತ. ಇದು ಭಾಳ ಅದ್ಭುತವಾಗಿರ್ತಕ್ಕಂಥ ಪ್ರಶ್ನೆ ಅದು. ಆ ಪ್ರಶ್ನೆಯಲ್ಲಿ ವಿಶೇಷವಾಗಿರ್ತಕ್ಕಂಥ ಒಂದು ಸನ್ನಿಧಾನ, ಇಂಥ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳ ಬಹಳ ಅದ್ಭುತವಾಗಿರ್ತಕ್ಕಂಥ ಈ ಸೇವೆ ಹೇಗೆ ಮಾಡಿದರೆ ನಮ್ಮ ಸಂಸಾರ ಸರಿ ಹೋಗುತ್ತೆ ಅಂತ ಅಲ್ವಾ. ರಾಘವೇಂದ್ರ ಸ್ವಾಮಿಗಳಿಗೆ ವಿಶೇಷವಾಗಿ ಅವರು ವೆಂಕಟನಾಥ ಆಗಿದ್ದಾಗ ಇನ್ನೂ ಆಶ್ರಮ ತೆಗೆದುಕೊಂಡಿಲ್ಲ. ಸರಸ್ವತೀ ದೇವಿ ಅಂತಕ್ಕಂಥ ಹೆಂಡತಿ ಹತ್ರ ಸಂಸಾರ ಮಾಡಿಕೊಂಡು ರಾಘವೇಂದ್ರ ಸ್ವಾಮಿಗಳು ವೇದಗಳನ್ನು ಹೇಳ್ಕೊಡೋಕ್ಕೋಸ್ಕರವಾಗಿ ಮಕ್ಕಳಿಗೆ ವೇದ ಅಭ್ಯಾಸವನ್ನು ಮಾಡಿ ಆ ಬಂದಿರತಕ್ಕಂಥ ಗುರುಗಳು ಕೊಟ್ಟಿರ್ತಕ್ಕಂಥ ಹಣದಿಂದ ಅವರು ಊಟವನ್ನು ಮಾಡ್ತಾಯಿದ್ರು. ಅವರಿಗೆ ಬಡತನ ಭಾಳ ವಿಶೇಷವಾಗಿರ್ತಕ್ಕಂಥ ಬಡತನ. ಎಲ್ಲರೂ ಬಡತನ ಹೇಗಿರುತ್ತೆ ಅಂತ ಹೇಳಿದ್ರೆ ಈ ಬಡತನ ಅಲ್ಲ, ಆಗಿನ ಕಾಲದಲ್ಲಿ ಬಡತನ ಹೇಗಿತ್ತಪ್ಪ ಅಂತಂದರೆ ಒಂದು ದಿವಸ ಊಟ ಮಾಡಿದ್ರೆ 4 ದಿವಸ ಊಟನೇ ಮಾಡ್ತಾ ಇರಲಿಲ್ಲ ಗುರುಗಳು ರಾಘವೇಂದ್ರ ಸ್ವಾಮಿಗಳು. ರಾಘವೇಂದ್ರ ಸ್ವಾಮಿಗಳು ಒಬ್ಬರೇ ಅಲ್ಲ, ಅವರ ಮಕ್ಕಳೂ ಅದೇ ರೀತಿಯಾಗಿದ್ದರು. ಮತ್ತು ರಾಘವೇಂದ್ರ ಸ್ವಾಮಿಗಳ ಹೆಂಡತಿನೂ ಅದೇ ರೀತಿ ಇದ್ದರು. ಒಂದು ಲೋಟ ನೀರು ಕುಡಿದ್ಬಿಟ್ಟು ಮಲ್ಕೊಂಡವ್ರಂತೆ. ಅದಕ್ಕೋಸ್ಕರವಾಗಿ ರಾಘವೇಂದ್ರ ಸ್ವಾಮಿಗಳು ಅಂತಹ ಬಡತನ ಇದ್ರೂ ರಾಘವೇಂದ್ರ ಸ್ವಾಮಿಗಳು ಹೇಳ್ಕೊತಾ ಇರಲಿಲ್ಲಂತೆ, ಯಾರಿಗೂ ಹೇಳ್ಕೊತಾ ಇರಲಿಲ್ಲಂತೆ. ಆ ರೀತಿಯಾಗಿ ಅಂತಹ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳೇ ಅಂತ ಬಡತನ ಇತ್ತು. ಆ ಬಡತನದಿಂದ ರಾಮದೇವರ ಸ್ಮರಣೆಯನ್ನು ಮಾಡಿ ನಮ್ಮ ಗುರುಗಳಾಗಿರ್ತಕ್ಕಂಥ ವಾಯುದೇವರ ಸ್ಮರಣೆಯನ್ನು ಮಾಡಿ, ನರಸಿಂಹದೇವರ ಸ್ಮರಣೆಯನ್ನು ಮಾಡಿ, ಈ ಕಷ್ಟಗಳೆಲ್ಲ ಪರಿಹಾರ ಆಯ್ತಂತೆ. ಹೇಗೆ ಪರಿಹಾರ ಆಯಿತು ಅವರಿಗೆ? ಈ ಕಷ್ಟವನ್ನು ನೋಡಿ ಭಾಳ ಭಗವಂತ ಏನಪ್ಪ ಅಂದರೆ ಭಾಳ ಕಷ್ಟ ಕೊಡ್ತಾನೆ. ಆ ಕಷ್ಟ ಕೊಟ್ಟಾಗ ಆ ವಾಯುದೇವರು ಬಂದು ನಮ್ಮಲ್ಲಿ ಕೂತ್ಕೊಂಡು ನಮ್ಮನ್ನೆಲ್ಲರನ್ನೂ ಉದ್ಧಾರ ಮಾಡ್ತಾರಂತೆ. ಅದಕ್ಕೋಸ್ಕರವಾಗಿ ಈ ರಾಘವೇಂದ್ರ ಸ್ವಾಮಿಗಳು ಹೇಗೆ, ವಾಯುದೇವರು ಹೇಗೆ ಅಂತಂದರೆ, ಆ ವಾಯುದೇವರು ಕೂಸಿನ ಕಂಡೀರ, ಗುರುಮುಖ್ಯ ಪ್ರಾಣನ ಕಂಡೀರ, ಬಾಲನ ಕಂಡೀರ, ಬಲವಂತನ ಕಂಡೀರ, ಬಂಡಿ ಹನ್ನವ ನುಂಗಿತು ಕೂಸು, ಬಕನ ಪ್ರಾಣವ ಹಿಂಡಿತು ಕೂಸು, ಮಧ್ವ ಮತವನ್ನು ಉದ್ಧರಿಸಿತು ಕೂಸು ಮಧ್ವರಾಯರ. ಮಧ್ವರಾಯರ ವಿಶೇಷವಾಗಿರ್ತಕ್ಕಂಥ ವಾಯುದೇವರ ವಿಶೇಷ ಅನುಗ್ರಹ ಇತ್ತು ಅಂತ ಹೇಳಿದ್ರೆ ಎಲ್ಲೋದ್ರೂ ನಾವು ವಿಶೇಷವಾಗಿ ಬಡವಾಗಿದ್ದು ಬಲಿಗ ಆಗ್ತಕ್ಕಂಥವನು ಆಗ್ತಾನಂತೆ. ಅದಕ್ಕೋಸ್ಕರವಾಗಿ ಅಂತಹ ವಾಯುದೇವರ ಹತ್ರ ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಅವರಿಗೆ ಅನುಗ್ರಹವನ್ನು ಮಾಡಿ 13 ವರ್ಷಗಳ ಬಹಳ ಬಡತನದಿಂದ ಇದ್ದಾಗ ಅವರಿಗೆ ಸಾಕ್ಷಾತ್ ಸರಸ್ವತಿ ದೇವಿ ವಿಶೇಷವಾಗಿ ವಾಯುದೇವರು ಹೇಗೆ ಬಂದರೋ ಭಾರತೀ ದೇವಿಯರು ಅದೇ ರೀತಿಯಾಗಿ ಬಂದು ಅವ್ರಿಗೆ ಅನುಗ್ರಹವನ್ನು ಮಾಡಿದ್ರು. ಅದೇ ರೀತಿಯಾಗಿ ನಿಮ್ಮ ಬಡತನ ಅದು ಬಡತನ ಅಲ್ಲ, ಅದು ಅವನು ಭಗವಂತ ಕೊಟ್ಟಿರ್ತಕ್ಕಂಥ ಆಸ್ತಿ ಅದು. ಯಾಕೆಂದರೆ ಭಗವಂತ ನೆನೆಸ್ಕೊಳ್ಬೇಕಾದ್ರೆ ನಾವು ಬಡತನ ಇದ್ದಾಗಲೇ ನೆನೆಸ್ಕೊಳ್ಬೇಕು ಗುರುಗಳನ್ನು, ರಾಯರನ್ನು, ಹನುಮಂತ ದೇವರನ್ನು, ನರಸಿಂಹದೇವರನ್ನು, ಗುರುಗಳನ್ನೆಲ್ಲ. ಯಾಕೆಂದರೆ ಒಂದು ಜ್ವರ ಆಗಲಿ, ಒಂದು ಕಷ್ಟ ಆಗಲಿ, ಏನೇ ಒಂದು ಬಂದಾಗ ನಮ್ಮ ದೇವ್ರ ಹತ್ರ ಹೋಗಿ ಮರೆ ಹೊರ್ತೀವಿ ನಾವು. ಭಗವಂತ ಇಷ್ಟೊಂದು ಕಷ್ಟ ಕೊಟ್ಟಿದ್ದೀನೋ ನೀನು, ಈ ಕಷ್ಟದಿಂದ ನಮ್ಮನ್ನೆಲ್ಲ ಪಾರು ಮಾಡೋ ಅಂತ ಕೇಳ್ತೀವಿ ನಾವು ಭಗವಂತನ. ಅದಕ್ಕೋಸ್ಕರವಾಗಿ ಈ ಕಷ್ಟವು ಬಂದಾಗ ಭಗವಂತನ ಸ್ಮರಣೆ, ಗುರುಗಳ ಸ್ಮರಣೆಯನ್ನು ಮಾಡಿದಾಗ, ನಮ್ಮ ಗುರುಗಳಾಗಿರ್ತಕ್ಕಂಥ ರಾಯರ ಸ್ಮರಣೆಯನ್ನು ಮಾಡಿದಾಗ ವಿಶೇಷವಾಗಿ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಯಾಕೆಂದರೆ ಈ ಬಡತನ ಅಂತಕ್ಕಂಥ ಬಹಳ ವಿಶೇಷ. ಯಾಕೆಂದರೆ ಫಸ್ಟು ಸಿರಿಸನ ಬಂದು ಆಮೇಲೆ ಬಡತನ ಬಂದಾಗ ನಾವು ಜೀವನದಲ್ಲಿ ಇರೋದಕ್ಕೆ ಆಗಲ್ಲಂತೆ. ಅದಕ್ಕೋಸ್ಕರವಾಗಿ ಇಂತಹ ಬಡತನ ಬಂದಾಗ ಎಷ್ಟೇ ದಿವಸಗಳಾದ್ರೂ ನಮ್ಮ ಗುರುಗಳು, ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಅನುಗ್ರಹವನ್ನು ಮಾಡ್ತಕ್ಕಂಥವ್ರಾಗ್ತಾರೆ. ಯಾಕೆಂದರೆ ನಾವು ಎಷ್ಟು ದೇವರ ಸ್ಮರಣೆಯನ್ನು ಮಾಡ್ತೀರಾ, ಆ ಸ್ಮರಣೆಯಿಂದ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ಹೇಗೆ ಪರಿಹಾರ ಆಗುತ್ತೆ? ಅದಕ್ಕೆ ದಾಸರು ಹೇಳ್ತಾರೆ, ಅಗಮ್ಯ ಮಹಿಮಾ ಲೋಕೆ ರಾಘವೇಂದ್ರೋ ಮಹಾಶಯ ಶ್ರೀಮದ್ಮಮದ ದುಗ್ಧಾಪ್ತಿ ಚಂದ್ರ ಅವತು ಮಾಂ ಸದಾ ಸರ್ವವ್ಯಾಪ್ತ ಫಲಾವ್ಯಾಪ್ತಿ ಯಥಾಶಕ್ತಿ ಪ್ರದಕ್ಷಿಣಂ. ಎಲ್ಲಿ ಎಲ್ಲಿ ರಾಘವೇಂದ್ರ ಸ್ವಾಮಿ ಬೃಂದಾವನಗಳಿರುತ್ತೆ, ಆ ಬೃಂದಾವನದ ಹತ್ರ ಹೋಗಿ ನಮಸ್ಕಾರವನ್ನು ಮಾಡಿ.
ಎಲ್ಲಿ ಹಸುಗಳಿರುತ್ತೆ, ಗೋವಿರುತ್ತೆ, ಅಲ್ಲೆಲ್ಲ ಹೋಗಿ ನಮಸ್ಕಾರವನ್ನು ಮಾಡಿ. ಆ ಗೋವಿಗೆ ನಮಸ್ಕಾರವನ್ನು ಮಾಡಿದಾಗ ಆ ಗೋವು ಹೇಗೆ ಬೇರೆ ಬೇರೆ ಪದಾರ್ಥವನ್ನು ತಿಂದು ಹಾಲನ್ನು ಕೊಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಕೆಟ್ಟ ಗುಣಗಳನ್ನು ತೆಗೆದುಕೊಂಡು ಒಳ್ಳೆಯ ಗುಣವನ್ನು ಕೊಡ್ತಕ್ಕಂಥವ್ರಾಗ್ತಾರೆ. ಇಂಥ ಕಷ್ಟಗಳೇನೇ ಇದ್ರೂ ನಮೋ ಬ್ರಹ್ಮಣ್ಯ ದೇವಾಯ ಗೋ ಬ್ರಾಹ್ಮಣ ಹಿತಾಯ ಚ ಜಗದ್ವಿತಾಯ ಕೃಷ್ಣಾಯ ಗೋವಿಂದಾಯ ನಮೋ ನಮಃ. ಇಂತಹ ಗುರುಗಳು ನಮ್ಮ ನಿಮ್ಮ ಗುರುಗಳು ಇಂತಹ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ತಾರೆ. ಇದಕ್ಕೇನು ಪರಿಹಾರ ಇಲ್ಲ. ಈ ಪರಿಹಾರ ಏನಪ್ಪ ಅಂತಂದರೆ ರಾಯರಿಗೆ ಸೇವೆ, ರಾಯರಿಗೆ ನಮಸ್ಕಾರ, ರಾಯರಿಗೆ ನಮಸ್ಕಾರವನ್ನು ಮಾಡಿ. ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಪ್ರತಿದಿನ 48 ದಿನಗಳ ಕಾಲ ಒಂದು ಇಡೀ ಅಕ್ಕಿ ತೆಗೆದುಕೊಳ್ಳಿ, ನಮಗೆ ಬಡತನ ಇದೆ, ಆ ಬಡತನವನ್ನು ಪರಿಹಾರ ಮಾಡಪ್ಪ ಅಂತೇಳಿ ಆ ಇಡೀ ಅಕ್ಕಿನ ಒಂದು ತಟ್ಟೆಯಲ್ಲಿ ಹಾಕಿರಿ. ಒಂದು ಒಂದು ಹಿತ್ತಾಳಿಯ ಒಂದು ಡಬರಿ ಇದ್ದರೆ ಆ ಡಬರಿಯಲ್ಲಿ ಹಾಕಿ ಒಂದು ಇಡೀ ತೊಗೊಳೋದು, ರಾಘವೇಂದ್ರ ಸ್ವಾಮಿಗಳ ಹೆಸರು ಹೇಳೋದು 21 ಸಲ ಅದನ್ನು ಹಾಕಿದಾಗ 48 ದಿವಸಗಳಾದ ನಂತರ ಅದನ್ನು ಸ್ವೀಟನ್ನು ಮಾಡಿ ಪ್ರತಿಯೊಬ್ಬರಿಗೂ ಅನ್ನದಾನವನ್ನು ಮಾಡಿ ಇಲ್ಲಿ ಮನೆಯಲ್ಲಿರ್ತಕ್ಕಂಥವ್ರಿಗೇನೆ. ಆಗ ನಿಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ಪರಿಹಾರ ಆಗುತ್ತೆ. 48 ದಿನಗಳಲ್ಲಿ ಈ ಕಷ್ಟ ಎಲ್ಲ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ರಾಯರ ಹೆಸರು, ರಾಯರ ಸ್ಮರಣೆ, ರಾಘವೇಂದ್ರ ಗುರುಗಳ ಅನುಗ್ರಹ ಎಲ್ಲರಿಗೂ ಆಗಬೇಕಾದ್ರೆ ರಾಯರ ಸ್ತೋತ್ರದಿಂದ ಜಯ ಜಯ ವಿವೇ ರಾಘವೇಂದ್ರ ಭವಭಯನಾಶಕ ರಾಘವೇಂದ್ರ ಈ ಮಂತ್ರದಿಂದ ಎಲ್ಲವೂ ಪರಿಹಾರ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಪ್ರತಿಯೊಬ್ಬರಿಗೂ ಎಂಥ ಕಷ್ಟಗಳಿದ್ದರೂ ಪರಿಹಾರ ಆಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ ದೂರ್ವಾದಿದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ. ಅತ್ಯಂತ ದಯಾಳವಿದ ಹಂಸನಾಮಕ ಪಕ್ಷಿಯಾಗಿರ್ತಕ್ಕಂಥ ಹೇಗೆ ಹಾಲನ್ನು ತಗೊಂಡು ನೀರನ್ನು ಬಿಡುತ್ತೋ ಅದೇ ರೀತಿಯಾಗಿ ನಮ್ಮಲ್ಲಿರ್ತಕ್ಕಂಥ ಒಳ್ಳೆಯ ಗುಣಗಳನ್ನು ತಗೊಂಡು ಕೆಟ್ಟ ಗುಣಗಳನ್ನು ಬಿಟ್ಟು ನಮ್ಮನ್ನೆಲ್ಲ ಉದ್ಧಾರ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾರ್ಪಣಮಸ್ತು.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರ್ತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।